ಯಾರು ಇಲ್ವಲ್ಲ? ಸಮೀಪಕ್ಕೆ ಬಂದ್ವಿ. ನೋಡ್ಕೊ, ಬಿದ್ರೆ ಹೆಲ್ಮೆಟ್ ಆರ್.
ಮಾಡಿದ್ದೀನಿ.
ಹ್ಞೂ ಲೇ, ಇನ್ನೂ ಮದುವೆ ಬೇರೆ ಆಗಿಲ್ಲ. ಹತ್ತದಂಗು ರಾಂಗ್ ರೂಟಲ್ಲಿ ಹತ್ತುತ್ತಾ ಇದೀವಿ. ಇಳಿಯೋದು ನಂಗೆ ಶೂ ಹಾಕೊಂಡಿರೋ ಭಯ ಆಗ್ತಾ ಇರಲಿಲ್ಲ.
ಏ ಸೊ ಹಂಗೆ ಇರು, ಸ್ವಲ್ಪ ಮೇಲಕತ್ತು, ಇನ್ನು ಮೇಲಕತ್ತು.
ಲೋ ಬೆಟ್ಟ ಆ ಕಡೆ ಕಣೋ, ಈ ಕಡೆ ಅಲ್ಲ. We climb the wrong ಬೆಟ್ಟ.
ಹೌದಾಗಿದೆ.
ಕಳ್ಳಿ ಗಿಳ್ಳಿ ಇದ್ದಾವ ಕಣೋ ಒಳಗಲೆ. ಕಳ್ಳಿ ಸುಮ್ಮನೆ ರೋಡೆ ಇದಿಗಿದ್ದ ಯಾಕೆ ಬೇಕು? ಯಾರು ಇಲ್ವಲ್ಲ?
ಹೆವಿ ಕಲ್ಲಿದಾವೆ.
ಬಂಡೆ ಹೆಂಗೆ ನಿಂತೈತೆ ನೋಡು. ಎಸ್ ಬಂದ್ವಿ ಸ್ವಲ್ಪ ಮೇಲೆ.
ನೀನೇ ವಿಡಿಯೋ ಮಾಡ್ಕೊ.
ಕೋಟೆ ಸಮೀಪಕ್ಕೆ ಬಂದ್ವಿ. Welcome to Rayakote. ಇವ್ರ ಸಾಹಸಗಳು ಮಾಡಿ ಬೆಟ್ಟ ಎಲ್ಲ ಹತ್ತಂಗಾಯ್ತು.
Activity bro, activity.
ಹ್ಞೂ, ಅದು ಯಾವುದು ಈ ಚಪ್ಪಲಿಲಿ?
ನೀನು ಪ್ಯಾಂಟ್ ಮಾಡ್ತಾನೆ, ಪ್ಯಾಂಟ್ ಬರೋ ಚಟಿ ಹತ್ತು.
ಹಾಂ, ಹೆಲ್ಮೆಟ್ ಹಾಕೋ ಸೀಸಾ, ಹಿಂಗೆ ಲಾಕ್ ಮಾಡ್ಕೊ, ಬಿದ್ದರೆ ಹೆಲ್ಮೆಟ್ ಆರ್ ಸೇಫಾಗಿರ್ತೀವಿ.
ಮಾಡಿದ್ದೀನಿ. ಎಂತ ದರಿದ್ರ
ನನ್ನ ಪ್ಯಾಂಟ್ ಬೇರೆ ಉದುರ್ತೈತೆ, ಪ್ರಾಬ್ಲಮ್ ಅದಲ್ಲ, ನನ್ನ ಪ್ಯಾಂಟ್ ಉದುರ್ತೈತೆ.
ಎಲ್ಲ ಚಾಳಿ ಹೆಲ್ಮೆಟ್ ಹಾಕಕ್ಕೆ ದಾರಿ ಕಾಣಲ್ಲ.
ಹ್ಞೂ, ಅಯ್ಯೋ ಅಯ್ಯೋ.
ಹುಷಾರು.
ಹ್ಞೂ ಲೇ, ಇನ್ನೂ ಮದುವೆ ಬೇರೆ ಆಗಿಲ್ಲ. ಟಾಪ್ ವ್ಯೂ ಅಬ್ಸ್ಟ್ರಾಕ್ಟ್ ಆಗಿಬಿಡುತ್ತೆ ಹೆಲ್ಮೆಟ್ ಹಾಕಿದ್ರೆ. ಹತ್ತದಂಗು ರಾಂಗ್ ರೂಟಲ್ಲಿ ಹತ್ತುತ್ತಾ ಇದೀವಿ. ಇಳಿಯೋದು?
ಹಾಂ,
ಹಾಂ, ಯಾವ ಕಡೆಯಿಂದ ಹೋದಾ? ಆ ಕಡೆಯಿಂದ ಹೋದಾ?
ಇದಕ್ಕೆ ಇದು ಇದು ಹುಲ್ಲು ಹುಲ್ಲು.
ಇದಾ? ಇಲ್ಲಿ ಬಂದೆ,
ಲೆಫ್ಟ್ ರೈಟ್ ತಗೋ, ರೈಟ್ ತಗೋ.
ರೈಟಲ್ಲಿ ಜಾರುತ್ತೋ?
ಹಾಂ, ಆ ಕಡೆ ಹೋಗ್ತಾ ಇಲ್ಲಿ ಬಾ, ಹೇಳ್ತೀನಿ ಬಾ, ಹಿಂಗೆ ಈ ಕಡೆಗೆ ಬಾ.
ಹಾಂ,
ಇದು ಕೆಳಗೆ ಕೆಳಗೆ ಹೇಳ್ತೀನಿ.
ನಂಗೆ ಶೂ ಹಾಕೊಂಡಿರೋ ಭಯ ಆಗ್ತಾ ಇರಲಿಲ್ಲ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರೋ.
ಹಾಂ, ಅದಕ್ಕ ಕೈ ಹಾಕ, ಕೈ ಹಾಕೋದು.
ಅಯ್ಯೋ,
ಹಾಗೆ ಇಳಿದ್ಬಿಡು, ಹಾಗೆ ಇಳಿದ್ಬಿಡು.
ಯಾಕೂ ಆಗಲ್ಲ ಇವಾಗ ಅದು.
ಬರ್ಬೇಕನ?
ಬೇಡ ಇರೋ,
ಹಂಗೆ ಇರು, ಸ್ವಲ್ಪ ಮೇಲೆ ಕತ್ತು, ಇನ್ನು ಮೇಲಕ್ಕೆ ಎಡ ಬೀಳುತ್ತಲ್ಲ.
ಅದೊಂದು ರೋಡ್ ಐತೆ, ಹೋಗೋಣ ಬಾರೋ ಒಂದೇ.
ವಿಡಿಯೋ ಮಾಡ್ತಾರೆ,
ನಾನು ನೀನೇನು ಮಾಡೋದಿಲ್ಲ ಬಿಡ, ಹಾಗೆ ಆಯ್ತಾಯ್ತದು.
ಎಲ್ಲಿ ವಿಡಿಯೋ ಮಾಡೋದು ಸರಿ.
ಅಯ್ಯೋ, ಪ್ಯಾಂಟ್ ಉದುರುತೈತೆ ಎರಡೆರಡು ಫೋನ್ ಜೋಬಲ್ಲಿ.
ತೂಕಕ್ಕೆ ಚಪ್ಪಲಿ ಜಾರ್ತದವೆ, ಬೇವ್ತಿದ್ದೀವಲ್ಲ ಚಪ್ಪಲಿ ಕರಿತೀವಲ್ಲ.
ಹಾಂ ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ, ಸಾವಾಸಲ್ಲ ಗುರು.
ಎತ್ತದ ಏನು ಬ್ಯಾನ್ ಆಗುತ್ತೆ ನನಗೆ?
ಏನು ಬ್ಯಾನ್ ಆಯ್ತಲ್ಲ ಅದೇಳು, ವಾಪಸ್ ಹೋಗೋದಿರೋದು ಹತ್ತದಲ್ಲ. ನನ್ನ ಬೇರೆ ಕುಣ್ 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 ಕಾಲೆಲ್ಲ ಬಂದು.
ಓ ಇಷ್ಟ ಫಸ್ಟ್ ಕ್ಲೈಮಿಂಗ್ ಕ್ಲೈಮಿಂಗ್ ಹಿಲ್ ಕ್ಲೈಮಿಂಗ್ ಹಾಕು.
ಅಯ್ಯೋ ಅಯ್ಯ, ಹೆಲ್ಮೆಟ್ ಕೈಲಿ ಇಟ್ಕೊಂಡ್ರೆ ಸತ್ರು ಆಗಲ್ಲ.
ಬೆನ್ನಿಗೆ ಬ್ಯಾಗ ತಿಂದು ಆಗೋದಿಲ್ಲ, ಬೆನ್ನಿ ಎಳಿತಾರೆ
ನಿನ್ನ ಬೆನ್ನು ಎಳೀತೆ, ನನ್ನ ಹೆಲ್ಮೆಟ್ ಕೆಳಗೆ ಬರುತ್ತಲ್ಲ.
ಆಗಲ್ಲ, ಚಪ್ಪಲಿ ಜಾರ್ತಾವ, ಆಗಲ್ಲ ಸಾಟ.
ಕಾಲೇನು ಬೇವ್ತಾ ಇಲ್ಲ ಕಣೋ,
ನನ್ನ ಕಾಲು ಬೇವ್ತವೆ.
ಇಳ್ಬಿಟ್ಟು ಹುಲ್ಲಿಗೆ ಒರೆಸ್ಕೋ. ನೀಟಾಗಿರೋ ಜಾಗದಲ್ಲಿ ಹತ್ತದ ಒದ್ದಾಡ್ತಾನೆ. ಅಯ್ಯೋ, ನಮ್ಮ ಮಕ್ಕಳು ಸಾವಾಸ ಒಂದು.
ಚಪ್ಪಲಿ ಈ ಕಲ್ಲಲ್ಲಿ ಹಿಂಗೆ ಹೋಗಿ ಚಪ್ಪಲಿ ಸೀದಾ ಚಪ್ಪಲಿ ಕೆಳಗೆ ಜರುತ್ತು ಅದಕ್ಕೆ.
ಹಾಂ, ಮೇನ್ ಮ್ಯಾಟ್ರು ಟ್ರೆಕ್ಕಿಂಗ್ ಹತ್ತದಲ್ಲ, ಇದೆಲ್ಲ ಹತ್ತದಲ್ಲ, ಇದನ್ನ ಹಾಕೊಂಡು ಹತ್ಬೇಕು ಗುರು. ಇಲ್ಲಿ ರಕ್ತ
ಬರೋ ಸೇಮ್ ಪಿಂಚ್ ಬರೋ.
ಅದೇ ಜಾಗ. ಅಯ್ಯಪ್ಪ,
ಇಲ್ಲಿ ಬರೋಕೆ ಹಣ ಬಿಡೋ ಸಾಟ, ಇಲ್ಲಿ ಬರೋಕೆ ಹಣ ಬಿದ್ದಿರೋ ಆಗಲೇ.
ಹಾಂ, ಹೆಣ ಬಿದ್ದೋಗಿರೋದು ಅವಾಗಲೇ.
ನೀರು ದಾರಿ ಅಲ್ಲ, ನೀರು ದಾರಿ ಐತೆ, ನೀರು ದಾರಿ ಐತಿ.
ಹಾಂ, ಅದು ನೀರು ಬಿದ್ದು ಬಿದ್ದು.
ಯೋ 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 ಅಲ್ಲೇ ಬಾ.
ಹಾಂ ಹ್ಞೂ ಯಪ್ಪ, ಆಯ್ತಲ್ಲ.
ಲೋ ಬೆಟ್ಟ ಆ ಕಡೆ ಕಣೋ, ಈ ಕಡೆ ಅಲ್ಲ. ಅಲ್ಲಿ we climb the wrong ಬೆಟ್ಟ. ಫೋಟೋ ದೈಸಿ ಸರ್.
ಹಾಂ, ಕುತ್ಕೊಂಡು ನೀವು ಸ್ವಲ್ಪ ನೀರು ಕುತ್ಕೊಂಡು ಬ್ಯಾಗ್.
ಇರು, ಫಸ್ಟ್ ಇಲ್ಲಿಂದ ಇಳಿಯಕ್ಕೆ ದಾರಿ ಐತ ನೋಡು. ಅದೇ ರೂಟಲ್ಲಿ ಇಳಿಯೋಕ್ಕಾಗಲ್ಲ ಗುರು. ಅಷ್ಟೇ. 112 ಫೋನ್ ಮಾಡೋದೆ, ಅಣ್ಣ ಸಿಗಾಕೊಂಡ್ಬಿಟ್ಟಿದ್ದೀವಿ ಬರ್ರಿ.
ಬ್ರೋ, ನಾನು ಸಿಕ್ಕಾಕಡಿ ಬ್ರೋ.
ಇದೆಲ್ಲ ಏನು ಅಂತ ನನಗೂ ಗೊತ್ತಿಲ್ಲ. ಬೆಟ್ಟದ ಮೇಲೆ ಇರೋ ಮನೆ, ರಾಜ ಇದನ್ನ ಮಂತ್ರಿ ಇದನ್ನ ತೆರಿಯಾದ. ಬಟ್ ಇಡಿಕೆ ಇದೆ, ಇಡಿಕೆಯಲ್ಲಿ ಕಟ್ಟಿದ್ದಾರೆ. ಲೆಂತ್ದು ಫುಲ್ ಇಡಿಕೆ, ಇಡಿಕೆ ಬೇಯಿಸಿರೋದೇನೆ. ಇದೆಲ್ಲ ಗಾರೆ, ಸಿಮೆಂಟ್ ಅಲ್ಲ, ಇದೆಲ್ಲ ಗಾರೆ ನೋಡಿ. ಅಲ್ಲೊಂದೈತೆ, ಅಲ್ಲೊಂದೈತೆ ಬಂಕರ್. ಕಳ್ಳಿ ಗಿಳ್ಳಿ ಇದ್ದಾವ ಕಣೋ ಒಳಗಲೆ. ಕಳ್ಳಿ ಸುಮ್ಮನೆ ರೋಡೆ ಇದಿಗಿದ್ದ ಯಾಕೆ ಬೇಕು.